ಸರ್ ನಮಸ್ತೆ.
ನಮಸ್ತೆ, ನಾನು ಶ್ರೀನಿವಾಸ್ ಅಂತ, ಶ್ರೀರಾಂಪುರ, ಮೂಲತಃ ಇದೇ ಊರಿನವನು.
ಹಾಂ ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ನಾವು ಮೈಸೂರಿನಲ್ಲಿ ವಾಸ. ಡೈಲಿ ಊರಿಗೆ ಬರ್ತೀವಿ, ತೋಟಗಳೆಲ್ಲ ನೋಡ್ಕೊಂಡು ಹೋಗ್ತೀವಿ. ಏನು ತೋಟದಲ್ಲಿ ಏನು ಬೆಳೆ ಮಾಡಿದ್ವಿ ಅದನ್ನು ಪರಿಶೀಲನೆ ಮಾಡ್ತೀವಿ, ಅಗತ್ಯವಾದ ಕ್ರಮ ತಗೊಳ್ತೀವಿ. ನಮ್ಮ ತೋಟದಲ್ಲಿ ಮಿಶ್ರ ಬೇಸಾಯ ಮಾಡಿದ್ದೀವಿ. ಇದರಿಂದ ರೈತರಿಗೆ ಭಾರಿ ಉಪಯೋಗ. ಇದು ನನ್ನ ತೋಟಕ್ಕೆ ಡೈಲಿ ನಾಲ್ಕು ಐದು ಜನ ವಿಸಿಟರ್ಸ್ ಬರ್ತಾರೆ. ಮಾಡ್ಬೋದಾ ಅಂತ ಕೇಳ್ತಾರೆ. ಕೆಲವು ಏನು ಗೊತ್ತಿಲ್ಲದೆ ಇದ್ದವರು ಇಲ್ಲಿ ಕಾಫಿ ಬೆಳಿಬೋದಾ, ಮೆಣಸು ಬೆಳಿಬೋದಾ, ಏಲಕ್ಕಿ ಬೆಳಿಬೋದಾ ಅಂತ ಹೇಳ್ತಾರೆ. ನಾನು ನೋಡಿ ತೋಟನೇ ತೋರಿಸ್ಬಿಟ್ಟು ಅವ್ರಿಗೆ ಒಂದೆರಡು ಗಂಟೆ ಎಕ್ಸ್ಪ್ಲೈನ್ ಮಾಡಿ ಕಳಿಸ್ಕೊಡ್ತೀನಿ. ಅದು ಚಾಮರಾಜನಗರ, ಕೋಲಾರ, ಚಿಂತಾಮಣಿ, ದೂರ ದೂರದಿಂದೆಲ್ಲ ಬರ್ತಾರೆ. ಈ ಒಂದು ಕೊಡಗಿನಿಂದ ಬಂದು, ಸರ್ ನಮ್ಮಲ್ಲೂ ಇಷ್ಟು ಕಾಫಿ ಚೆನ್ನಾಗಾಗೋದಿಲ್ಲ, ನಿಮ್ಮದು ತುಂಬ ಚೆನ್ನಾಗಿ ಬಂದಿದೆ ಬೆಳೆ. ಅಡಿಕೆ ಅಷ್ಟೇ, ಮಲೆನಾಡಲ್ಲಿ ಕೊಳೆ ರೋಗ ಬಂದು ನಾಶ ಆಗುತ್ತೆ, ನಿಮ್ಮಲ್ಲಿ ಕೊಳೆ ರೋಗ ಅಂತಲೇ ಇಲ್ಲ, ತುಂಬ ಚೆನ್ನಾಗಿ ಮಾಡಿದ್ದೀರಾ. ಮತ್ತು ಮಲ್ಚಿಂಗು, ನಾನು ತೋಟದಲ್ಲಿ ಏನು ತ್ಯಾಜ್ಯ ಬರ್ತದೆ, ಈಗ ಅಡಿಕೆ ಗರಿ, ಅರಳು ಗರಿ, ಅರಳು ಎಲೆ, ಮೆಣಸು ಎಲೆ, ಕಾಫಿ ಎಲೆ ಎಲ್ಲ ಅಲ್ಲೇ ಬಿಟ್ಬಿಡ್ತೀವಿ. ತೆಂಗಿನ ಗರಿ, ತೆಂಗಿನ ಸಿಪ್ಪೆ, ಅದು ಸುಮಾರು ಒಂದಡಿ ಒಂದೂವರೆ ಅಡಿ ನೆಲನೇ ಕಾಣೋದಿಲ್ಲ. ಮತ್ತು ಹೊರಗಡೆಯಿಂದನೂ ಈ ಬೇವಿನ ಸೊಪ್ಪು ಮತ್ತು ಹಿಪ್ಪನೇರಳೆ ಕಸ ಎಲ್ಲ ತಂದು ಹಾಕ್ತಾಯಿರ್ತೀವಿ. ನಂದು ಸ್ಪ್ರಿಂಗ್ ಸ್ಪಂಜ್ ಇದ್ದಂಗಿದೆ ತೋಟ, ಕಾಲು ಹಾಕಿದ್ರೆ ಎರಡು ಅಡಿ ಒಳಕ್ಕೆ ಹೋಗ್ಬೇಕು, ಆ ಥರ ಇದೆ, ಹೂವಿನ ಥರ ಇದೆ. ನಾವು ಉಳುಮೆನೇ ಮಾಡಿಲ್ಲ ತೋಟ. ಒಂದು ತೋಟ ಮೂವತ್ತೈದು ವರ್ಷದಿಂದ ಮಾಡಿಲ್ಲ, ಒಂದು ತೋಟ ಸುಮಾರು ಇಪ್ಪತ್ತು ವರ್ಷದಿಂದ ಮಾಡಿಲ್ಲ. ಅವಶ್ಯಕತೆಯೂ ಇಲ್ಲ. ಏಕೆಂದರೆ ಸ್ಪ್ರಿಂಕ್ಲರ್ ಹಾಕಿರೋದ್ರಿಂದ ಎರೆಹುಳು ಹೇರಳವಾಗಿವೆ, ಕೆಳಗಡೆ ಅದಕ್ಕೆ ಆಶ್ರಯ ಸಿಗುತ್ತೆ, ಬೇರು ಸಡಿಲವಾಗಿ ಫಸಲು ಚೆನ್ನಾಗಿ ಬರ್ತದೆ.
ಎಷ್ಟು ಎಕರೆ ತೋಟ ಸರ್ ಇದು?
ಇದು ಅರ್ಧ ಎಕರೆ ತೋಟ ಇದು.
ಅರ್ಧ ಎಕರೆ. ಓಕೆ. ಏನೇನು ಅಳವಡಿಸಿದ್ದೀರಾ ಸರ್ ಇಲ್ಲಿ?
ಇಲ್ಲಿ ಕಾಳುಮೆಣಸು,
ಹ್ಞೂ ಓಕೆ.
ಕಾಫಿ, ಅಡಿಕೆ, ಮನೆ ಬಳಕೆಗೆ ಒಂದೊಂದು ಬಾಳೆ ಗಿಡ, ಮತ್ತು ಹರಳು ಕ್ಯಾಸ್ಟ್ರ್ ಆಯಿಲ್ ಸೀಡ್ ಹಾಕಿದ್ದೀವಿ.
ಹಾಂ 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 ಹಾಂ
ನೋಡಿ, ಇದು ಮೆಣಸು. ಈ ಒಂದು ಮೆಣಸು ಗಿಡದಲ್ಲಿ ಡ್ರೈ ಆಗಿರೋದು ಆರಿಂದ ಹತ್ತು ಕೆ ಜಿವರೆಗೆ ನಾವು ಬೆಳಿಬೋದು. ಇದು ಸಾವಯವ ಆದ್ದರಿಂದ ಬೆಂಗಳೂರಿನವ್ರು ಬಂದು ಎಂಟುನೂರು ರೂಪಾಯಿ ನಂಗೆ ತಗೊಂಡೋಗ್ತಾರೆ. ಮಾರ್ಕೆಟಲ್ಲಿ ಐನೂರಿಂದ ಆರುನೂರು ರೂಪಾಯಿ ಇದೆ. ವೇರಿ ಆಗ್ತಾ ಇರ್ತದೆ ಮಾರ್ಕೆಟು.
ಓಕೆ.
ಹಾಗೆ ಮೆಣಸು, ಅಡಿಕೆ ಎಷ್ಟು ಎರಡರಲ್ಲೂ ಉತ್ಪತ್ತಿ ಬರ್ತದೆ. ಒಂದು ರೇಟ್ ಕುಸಿದ್ರೂ ಇನ್ನೊಂದು ಅನುಕೂಲ ಆಗ್ತದೆ.
ಹಾಗೆಯೇ ಶೇಡ್ಗೆ ಈ ಸಾಯಂಕಾಲ ಬಿಸಿಲು ಬೀಳ್ದಾಗೆ ಅರಳಿ ಅರಳು ಹಾಕಿದ್ದೀವಿ. ಅದು ಅಡಿಕೆ ಮರದ ರಕ್ಷಣೆ ಮಾಡುತ್ತೆ, ಮತ್ತು ಮೆಣಸು ಗಿಡನೂ ರಕ್ಷಣೆ ಮಾಡುತ್ತೆ. ಈ ಭಾಗ ಅರ್ಧ ಎಕರೆ ಇದೆ. ಈ ಅರ್ಧ ಎಕರೆಯಲ್ಲಿ ನನಗೆ ಐವತ್ತು ಕ್ವಿಂಟಲ್ ಅಡಿಕೆ ಆಗಿತ್ತು.
ಹಾಂ ಹಾಂ. ಎಷ್ಟು?
ಆರು ಸಾವಿರ ಕ್ವಿಂಟಾಲ್ಗೆ ಆರು ಸಾವಿರ ರೂಪಾಯಿ ನನಗೆ ಮೂರು ಲಕ್ಷ ರೂಪಾಯಿ ಸಿಕ್ತು. ಹಾಗೆಯೇ ಕಾಫಿ ಈ ಸಾರಿ ಒಂಬತ್ತರಿಂದ ಹತ್ತು ಸಾವಿರ ರೂಪಾಯಿ ಇದೆ, ಐವತ್ತು ಕೆ ಜಿ ಬ್ಯಾಗು ಡ್ರೈ ಆಗಿರೋದು.
ಹಾಂ ಹಾಂ.
ನನಗೆ ಈ ಸಾರಿ ಇಪ್ಪತ್ತು ಮೂಟೆ ಸಿಕ್ತು. ಆದ್ದರಿಂದ ಎರಡು ಲಕ್ಷ ರೂಪಾಯಿ ಹೆಚ್ಚು ಕಮ್ಮಿ ಸಿಕ್ತು ಆದಾಯ. ಹಾಗೆಯೇ ಮೆಣಸು, ಮೆಣಸಿಂದ ಒಳ್ಳೆಯ ಆದಾಯ ಇದೆ. ಮೆಣಸನ್ನು ನನಗೆ ಗೊತ್ತಿಲ್ಲದೇ ಸುಮಾರು ಬಳ್ಳಿಗಳು ಸತ್ತೋದು. ಅವರು
ಯಾವ ಕಾರಣಕ್ಕೆ ಸತ್ತೋದು?
ನನಗೆ ಅನುಭವ ಇರಲಿಲ್ಲ, ತಿಳುವಳಿಕೆನೂ ಇರಲಿಲ್ಲ.
ಹ್ಞೂ ಹ್ಞೂ. ಓಕೆ.
ಅವರು ಸಿರ್ಸಿ ಹತ್ರ ವೇದ ಹೆಗಡೆ ಅವ್ರದ್ದು ನೀರ್ನಳ್ಳಿ, ಅವ್ರದ್ದು ಅರವತ್ತು ಎಕರೆ ತೋಟದಲ್ಲಿ ಮೆಣಸು ನೋಡಿದೆ.
ಹಾಂ.
ಅವರು ಕೆಲವು ಸಾರಿ ಕ್ವಶನ್ ಕೇಳಿದಾಗ ಮಾತಾಡಿದೆ, ಮಾತಾಡಿದಾಗ ಅವ್ರು ಹೇಳಿದ್ರು, ಅದು ಮಲೆನಾಡು, ನಮ್ಮಲ್ಲಿ ಬಯಲುಸೀಮೆ, ಅಂಥದ್ರಲ್ಲಿ ನಿಮ್ಮಲ್ಲಿ ಅಷ್ಟು ಚೆನ್ನಾಗಿದೆ ಮೆಣಸು, ನಮ್ಮಲ್ಲಿ ಯಾಕೆ ಅಂತ. ಏನಿಲ್ಲ ಸರ್, ಎರಡು ಎರಡು ಅಡಿ ಆಳದ ಟ್ರೆ ಟ್ರೆಂಚ್ ಮಾಡಿ ನೀರು ಮೆಣಸಿನ ಗಿಡಕ್ಕೆ ನೀರೇ ಶತ್ರು, ಜಾಸ್ತಿ ಇರಬಾರ್ದು, ಬಿದ್ದು ಮಳೆ ನೀರು ಹರಿದು ಹೋಗಬೇಕು, ಜಾಸ್ತಿ ನೀರು ಕೊಡಬಾರ್ದು, ಆದ್ದರಿಂದ ಮೆಣಸು ಸಾಯೋದಿಲ್ಲ. ಅಲ್ಲದೆ ವರ್ಷಕ್ಕೆ ಎರಡು ಸರಿ ಮೈಲು ತುತ್ತ ಸುಣ್ಣ,
ಹ್ಞೂ ಹ್ಞೂ.
Bordeaux mixture Bordeaux mixture ಹೊಡೀರಿ ಅಂತ ಹೇಳಿದ್ರು.
okay.
ಆಗಿನಿಂದ ನನ್ನ ಗಿಡದಲ್ಲಿ ಮೆಣಸು ಚೆನ್ನಾಗಿದೆ, ಮೆಣಸು ಹೊಸ್ದಾಗಿ ಹಾಕಿದ್ದೀನಿ, ಹೋಗಿರೋ ಗುಣ ಗಿಡಗಳಿಗೆ ಚೆನ್ನಾಗಿ ಬರ್ತಾಯಿದೆ.
ಹ್ಞೂ ಹ್ಞೂ.
ಈ ಕಾಫಿ ಅಂತೂ ಒಂದು ಮೂರು ಗಿಡಗಳಿಗೆ ಮೂರು ಗಿಡಗಳಿಗೆ ಒಂದು ವಯಸ್ಕ ಕಾಫಿ ಗಿಡ ಮೂರು ಗಿಡಗಳಿಗೆ ಐವತ್ತು ಕೆ ಜಿ ಒಂದು ಒಣಗಿರೋದು ಒಣಗಿರೋದು ಕಾಫಿ ಬೆಳೀಬೋದು.
ಹ್ಞೂ ಹ್ಞೂ.
ಅದು ನನ್ನ ಜಮೀನಲ್ಲೇ ಆಗ್ತಾಯಿದೆ.
ಓಕೆ.
ಅಂದರೆ ವಯಸ್ಕ ವಯಸ್ಸು ಬರಬೇಕು,
ವಯಸ್ಸಂದ್ರೆ ಈ ಈ ಒಂದು ಮಟ್ಟಕ್ಕ ಇಲ್ಲ ಇದಕ್ಕೂ ದೊಡ್ಡದಾಗಬೇಕಾ?
ಇನ್ನೂ ದೊಡ್ಡದಾಗಬೇಕು, ಇನ್ನೂ ದೊಡ್ಡದು.
ಹಾಂ ಹಾಂ.
ಕೆಲವು ಗಿಡಗಳು ಬಂದಿವೆ, ಇನ್ನೂ ಕೆಲವು.
ಓಕೆ. ಎಷ್ಟು ವರ್ಷ ಆಯಿತು ಸರ್ ಕಾಫಿ ಹಾಕಿ?
ಕಾಫಿ ಹಾಕಿ ಐದು ವರ್ಷ ಆಯಿತು.
ಐದು ವರ್ಷ ಆಯಿತು.
ಹ್ಞೂ
ಫಲ ಕೊಡೋಕ್ಕೆ ಸ್ಟಾರ್ಟ್ ಮಾಡಿ ಅದು
ಎರಡು ಮೂರು ವರ್ಷ ಆಯಿತು.
ಮೂರು ವರ್ಷ ಆಯಿತು. ಎರಡು ವರ್ಷಕ್ಕೆ ಸ್ಟಾರ್ಟ್ ಆಗ್ಬಿಡ್ತಾ?
ಎರಡು ವರ್ಷಕ್ಕೆ ಸ್ಟಾರ್ಟ್ ಆಗುತ್ತೆ.
ಓಕೆ.
ಬಟ್ ನಾವು ಸ್ವಲ್ಪ ಚೆನ್ನಾಗಿ ಬಂದಿರೋ ಗಿಡ ಬಿಟ್ಟರೆ ಉಳಿದವು ತೆಗೆದಾಕ್ಬಿಡ್ತೀವಿ.
ಹಾಂ ಹಾಂ.
ಹೂವನ್ನ ಹೂವನ್ನ ಹ್ಞೂ
ಓಕೆ. ಇನ್ನು ನೀವು ಅಂದ್ಕೊಂಡಂಗೆ ಫಸಲು ಕೊಡಬೇಕಾದ್ರೆ ಇದು ಇನ್ನೂ ಎಷ್ಟು ವರ್ಷ ಬೇಕು?
ಇನ್ನು ಎರಡು ವರ್ಷ.
ಎರಡು ವರ್ಷ.
ಹ್ಞೂ ಈಗಾಗಲೇ ಚೆನ್ನಾಗಿ ಬಂದಿದೆ.
ಹಾಂ ಹಾಂ.
ನಾನು ಮನೆ ಗೊಬ್ಬರ ಜಾಸ್ತಿ ಉಪಯೋಗಿಸ್ತೀವಿ, ಸ್ವಲ್ಪ ಮೆತ್ತಗೆ ಬನ್ನಿ.
ಓಕೆ.
ಮನೆ ಗೊಬ್ಬರ ಜಾಸ್ತಿ ಉಪಯೋಗಿಸ್ತೀವಿ.
ಹಾಂ ಹಾಂ.
ಹಾಗಾಗಿ ತಿಪ್ಪೆ ಗೊಬ್ಬರ ಇವೆಲ್ಲ ಜಾಸ್ತಿ ಉಪಯೋಗಿಸೋದ್ರಿಂದ ಹೇರಳವಾಗಿ
ಹಾಂ ಹಾಂ.
ಓಕೆ.
ಫಸಲು ಬರ್ತದೆ. ಆಮೇಲೆ ರೋಗ ನಿರೋಧಕ ಶಕ್ತಿನೂ ಜಾಸ್ತಿ ಆಗ್ತದೆ.
ಹ್ಞೂ ಹ್ಞೂ ಈ ರಾಸಾಯನಿಕ ಬಿಡಬೇಕು ಅಂತ ಯಾವಾಗ ಅನ್ಸಿದ್ದು ನಿಮಗೆ?
ನಾನು ಮೂಲತಃ ಕೃಷಿ ಕುಟುಂಬದಿಂದ ಬಂದವನು.
ಹ್ಞೂ ಹ್ಞೂ
ನನಗೆ ನಮ್ಮ ತಂದೆಯವರೆಲ್ಲ ಮನೆಯಲ್ಲಿ ಅವರು ಕೆಮಿಕಲ್ ಮೆನ್ಯೂರ್ ಉಪಯೋಗಿಸ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಮನೆಗಳೇ ತುಂಬ ರಾಸು ಇದ್ದು, ಇಪ್ಪತ್ತು ಇಪ್ಪತ್ತೈದು ರಾಸುಗಳು, ಎಮ್ಮೆ, ದನ, ಹಸು, ಕುರಿ, ಆಡು ಎಲ್ಲ.
ಓಕೆ.
ಆಮೇಲೆ ಹ್ಞೂ ಅವರು ಹೇರಳವಾಗಿ ಗೊ ಗೊಬ್ಬರ ಹಾಕೋರು, ಮನೆ ಗೊಬ್ಬರನೇ.
ಹ್ಞೂ ಹ್ಞೂ
ಯಾವ ರೋಗ ಬರ್ತಿರಲಿಲ್ಲ.
ಓಕೆ.
ಮತ್ತು ವಸ್ತು ಇಳುವರಿನೂ ಚೆನ್ನಾಗಿ ಬರ್ತಿತ್ತು. ಹಾಗಾಗಿ ಅದನ್ನೇ ನಾವು ಮಾಡ್ತಾಯಿದ್ವಿ. ನಮ್ಮ ತಂದೆ ನಿಜಕ್ಕೂ ಅವರು ಇಬ್ಬರು, ನಮ್ಮ ತಂದೆ ತಾಯಿ ಇಬ್ಬರು ಹೆಬ್ಬೆಟ್ಟಿನವರು. ಆದರೆ ಅವರು M S C A G ಮಾಡಿರೋಷ್ಟು ಜ್ಞಾನ ಇತ್ತು ಅವರಿಗೆ.
ಹ್ಞೂ ಹ್ಞೂ
ಯಾಕೆ ಅಂದರೆ ಈ ಇಪ್ಪತ್ತೈದು ಕುರಿಗಿದ್ದು ಬನ್ನೂರಿಗೆ ಹೋಗಿ ಬನ್ನೂರು ಟಗರು ತರೋರು.
ಹ್ಞೂ
ಒಂದು ಬ್ಯಾಚು ಟಗರುಗಳು ಕುರಿಗಳೆಲ್ಲ ಗಬ್ಬ ಆದಮೇಲೆ ತೆಗೆದುಬಿಡೋದು. ಪುನಃ ಈ ಕುರಿಗಳು ಇಟ್ಟು ಬಂದಾಗ ಪುನಃ ಬನ್ನೂರಲ್ಲಿ ಇನ್ನೊಂದು ತರೋದು. ತಳಿ ಬದಲಾವಣೆ ಮಾಡೋರು. ನಮ್ಮ ಮರಿಗಳಿಗೆ ಮುಂಚೆಲೇ ಅಡ್ವಾನ್ಸಾಗಿ ಕೊಡೋರು ದುಡ್ಡನ್ನು, ಬನ್ನೂರು ಮರಿ ಕೊಡಿ ಅಂತ. ಅದು ಆ ಥರ ಜ್ಞಾನ ಅವ್ರಿಗೆ ಒಂದು. ಎರಡನೇದು, ನಮ್ಮ ತಂದೆ ಕೊಟ್ಟಿಗೆಗೆ ಮಣ್ಣಾಕೋರು. ಒಳ್ಳೆ ಮಣ್ಣಾಕಿ ಒಂದು ತಿಂಗಳಿಗೊಂದು ಸರಿ ಮಗ ಮಗು ಮಡ್ಚೋರು, ಮಗ್ಚಾಕೋರು.
ಹ್ಞೂ
ಅದು ಎರಡು ಸಾರಿ ಆದಮೇಲೆ ತಿಪ್ಪೆಗೆ ಹಾಕೋದು. ಸುಮಾರು ಎಂಬತ್ತರಿಂದ ನೂರು ಗಾಡಿ ಗೊಬ್ಬರ ಆಗೋದು ಪ್ರತಿ ಸಾರಿ ಮಾಡೋರು. ಹಾಗಾಗಿ ನಾನು ಅದನ್ನು ನೋಡಿಕೊಂಡು ಈಗ ಏನು ಮಾಡ್ತಾಯಿದ್ದೀನಿ ಅಂದರೆ, ನಮ್ಮ ಎದುರುಗಡೆ ಗಂಜ ಸಿಗುತ್ತೆ.
ಹ್ಞೂ
ಆ ಗಂಜ ತಂದು ನೀರೊಳಕ್ಕೆ ಮಿಕ್ಸ್ ಮಾಡಿ ಐದು ಚೌರಿಗೆ ಗಂಜ, ಹದಿನೈದು ಚೌರಿಗೆ ನೀರಲ್ಲಿ ನೀರು, ಮತ್ತು ನಾನು ಇಪ್ಪತ್ತು ಥರ ಸೊಪ್ಪೊಂದು ಕಷಾಯ ಮಾಡಿದ್ದೀನಿ. ಅದೊಂದು ಒಂದು ಬಿಂದಿಗೆ ಹಾಕ್ಕೊಂಡು ಪ್ರತಿ ಅಡಿಕೆ, ತೆಂಗು, ಕಾಫಿ, ಮೆಣಸು, ಏಲಕ್ಕಿ ಎಲ್ಲವಕ್ಕೂ ತಿಂಗ್ಳಿಗೊಂದು ಸಾರಿ ಅಥವಾ ಎರಡು ಸಾರಿ ಹೆಚ್ಚಾಗಿ ಸಿಕ್ತಷ್ಟು ನಾವು ಮಾಡ್ತಾಯಿರ್ತೀನಿ.
ಹ್ಞೂ ಹ್ಞೂ ಓಕೆ.
ಜೊತೆಗೆ ಜೀವಾಮೃತ ಮಾಡ್ತಾಯಿರ್ತೀನಿ. ಪ್ರತಿ ತಿಂಗಳು ಜೀವಾಮೃತ ಮಾಡ್ತಾಯಿರ್ತೀನಿ. ಅದು ನಮ್ಮ ಇಲಾಖೆಯವರು, ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆಯವರೆಲ್ಲ ನನಗೆ ಬಹಳ ನೆರವನ್ನು ನೀಡ್ತಾಯಿದ್ದಾರೆ. ಮತ್ತು ಹೊಸ ಹೊಸ ಸೈಂಟಿಸ್ಟ್ಗಳನ್ನ ನಾನು ಕಾಂಟ್ಯಾಕ್ಟ್ ಮಾಡ್ತೀನಿ. ಆಮೇಲೆ ಒಳ್ಳೆಯ ಪ್ರಗತಿಪರ ರೈತರ ತೋಟಗಳಿಗೆ ನಾನು ಭೇಟಿ ಕೊಡ್ತಾಯಿರ್ತೀನಿ. ನಾನು ನಿವೃತ್ತಿಯಾಗಿ ಹನ್ನೆರಡು ವರ್ಷ ಆಯಿತು.
ಹ್ಞೂ ಹ್ಞೂ
ನಾನು ಮೂಲತಃ ಹೈಸ್ಕೂಲ್ ಹೆಡ್ ಮಾಸ್ಟ್ರು, ಮತ್ತು ಸ್ವಲ್ಪ ದಿನ ಜೂನಿಯರ್ ಕಾಲೇಜ್ ಪ್ರಿನ್ಸಿಪಾಲಾಗೂ ವರ್ಕ್ ಮಾಡಿದ್ದೆ.
ಹ್ಞೂ
ನನಗೆ ಈಗ ನಾನು ರಿಟೈರ್ಡ್ ಆಗಿ ಎಷ್ಟು ವರ್ಷ ಅಂದರೆ ನಂಬ್ತಾ ಇಲ್ಲ, ಏಕೆಂದರೆ ನನ್ನ ಆರೋಗ್ಯ ಆ ಥರ ಇದೆ.
ಓಕೆ.
ನಾನು ಯಾವುದು ಬಿ ಪಿ ಶುಗರು ಯಾವುದಿಲ್ಲ. ಎಂಗೇಜ್ ಆಗಿದ್ದಷ್ಟು ಆರೋಗ್ಯಕ್ಕೆ ಒಳ್ಳೆಯದು,
ಹ್ಞೂ ಹ್ಞೂ ಎಂಗೇಜ್ ಆಗಿದ್ದಷ್ಟು ಹೆಂಗಾಗಿರ್ತೀವಿ.
ಯಂಗಾಗಿರ್ತೀವಿ ಆರೋಗ್ಯಕ್ಕೆ.
ಹೌದು.
ಇಲ್ಲ ಕೆಲವರು ಹಾಗೂ ಕೇಳ್ತಾರೆ, ಏನಣ್ಣ ನಿಮಗೆ ದುರಾಸೆ ಜಾಸ್ತಿ, ಮಕ್ಕಳೆಲ್ಲ ಅಮೆರಿಕ ಅಲ್ಲಿ ಇಲ್ಲಿ ಅಂತೆಲ್ಲ ದುಡಿತಾ ಇದ್ದಾರೆ, ಹಾಂ ದುರಾಸೆ ಜಾಸ್ತಿ, ಅಲ್ಲಿ ಮನೇಲಿ ಸುಖವಾಗಿರೋದು ಬಿಟ್ಬಿಟ್ಟು ಇಲ್ಲಿ ಬರ್ತೀರಲ್ಲ ನೀವು, ಹಾಂ ಯಾಕೆ ಅಂತ.
ಹಾಂ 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 ಓಕೆ.
ಅದಕ್ಕೆ ನಾನು ಹೇಳೋದಷ್ಟೇ, ಹ್ಞೂ ನರ್ಸಿಂಗ್ ಹೋಮ್ನವರು ನನ್ನನ್ನು ಕರೀತಾರಪ್ಪ ಮನೇಲೇ ಇದ್ದರೆ, ಹಾಂ ಕಾಲ ಕಳೀದು ಹೇಗೆ,
ನಿಧಾನ. ಹಾಂ ಹಾಂ ಹೌದು.
ಅದು ಯೋಚನೆ ಮಾಡಬೇಕಲ್ವಾ.
ಹ್ಞೂ ಹ್ಞೂ
ಈಗ ಬೆಳಗ್ಗೆ ಹೊತ್ತು ಸೆಟ್ಲ್ ಕಾಕಾಡ್ತೀವಿ, ಸ್ನೇಹಿತರ ಜೊತೆ ಕಾಫಿ ಕುಡಿದು ಪೇಪರ್ ತೊಗೊಂಡು ಮನೆಗೆ ಇದು ತೊಗೊಂಡು ಬರ್ತೀವಿ.
ಹಾಂ ಹ್ಞೂ ನೀವು ಶಟ್ಲ್ ಕಾಕೆಲ್ಲ ಆಡಿ ತಿರ್ಗಾ ತೋಟಕ್ಕೆ ಬರ್ತೀರಾ?
ಇಲ್ಲ, ನಾನು ಇಲ್ಲಿ ತೋಟಕ್ಕೆ ಬರದೇ ಇದ್ದ ದಿನ ಮೈಸೂರಿನಲ್ಲೇ ಉಳ್ಕೊಂಡ್ರೆ ಸೆಟ್ಲ್ ಆಡ್ತೀವಿ.
ಶಟ್ಲ್ ಕಾಕ್ ಆಡ್ತೀರಾ?
ಯಾವುದೋ ಫಂಕ್ಷನ್ಗಳು ಅದು ಇದು ಇದ್ದಾಗ ಹಾಗಾಗಿ ಇರಬೇಕು,
ಹಾಂ ಹಾಂ ಅಂದರೆ ದೇಹಕ್ಕೆ ಪ್ರತಿದಿನ ಚಟುವಟಿಕೆ ಇರಬೇಕು. ತೋಟಕ್ಕೆ ಬಂದರೆ ಅದಿಲ್ಲ, ಅದಿದ್ರೆ ತೋಟಕ್ಕೆ ಬರೋಲ್ಲ.
ಅದು ಬರೋದು.
ಓಕೆ.
ಅಲ್ಲಿ ಫಂಕ್ಷನ್ಗಳ ಅಟೆಂಡ್ ಮಾಡಬೇಕು ಅಂದಾಗ ಅಲ್ಲಿ ಉಳ್ಕೊಳ್ತೀನಿ ನಾನು.
ಹಾಂ ಹಾಂ
ಉಳ್ಕೊಂಡಾಗ ಆಗ ಅಲ್ಲಿ ಸೆಟ್ಲ್ ಆಡ್ತೀವಿ. ಮತ್ತು ನಾವು ನಮ್ಮ ಸ್ನೇಹಿತರೆಲ್ಲ ಸೇರಿ ಒಂದು ಐದೂವರೆ ಎಕರೆ ಪಾರ್ಕ್ ಡೆವಲಪ್ ಮಾಡಿದ್ದೀವಿ, ಊಟಗಳ್ಳಿ ಹೌಸಿಂಗ್ ಬೋರ್ಡ್ನವರು.
ಓಕೆ. ಹಾಂ ಹಾಂ ಹಾಂ
ಯಾಕೆ ನಾವೆಲ್ಲ ಸೆಟ್ಲ್ ಆಡ್ತಿದ್ದಾಗ ಒಂದು ಯೋಚನೆ ಮಾಡ್ದೋ, ಈ ಪಾರ್ಕನ್ನು ಯಾರು ಹಂಚ್ಕೊಂಬಿಡ್ತಾರೆ ರಾಜಕಾರಣಿಗಳು ಅನ್ನೋ ದೃಷ್ಟಿಯಿಂದ ನಾವೇ ಗಿಡಗಳನ್ನ ಜೆ ಸಿ ಬಿ ತೆಗ್ಸಿ ತರಿಸಿ ನಾವೇ ಗಿಡಗಳು ನೆಟ್ಟಿಸಿ ಫಾರೆಸ್ಟ್ನವರಿಂದ ಗಿಡಗಳು ತೊಗೊಂಡು ನಮ್ಮ ಸ್ಟೂಡೆಂಟ್ಸಿಂದ ಟ್ಯಾಂಕರಲ್ಲಿ ನೀರು ತರಿಸಿ ನಾವೇ ಹಾಕಿದ್ದೀವಿ, ಬೇಲಿ ಕಟ್ಟಿದ್ವಿ.
ಹಾಂ ಹಾಂ ಹ್ಞೂ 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 ಓಕೆ.
ಈಗ ದೊಡ್ಡದಾಗಿದೆ.
ಹಾಂ
ಮತ್ತು ಜನಗಳು ದಾನ ದಾನ ಕೊಡ್ತಿದ್ರು, ಆಟ ಸಾಮಾನುಗಳೆಲ್ಲ ನೀಡಿದ್ರು, ಉಯ್ಯಾಲೆ, ಜಾರಬಂಡಿ ಆ ಥರ ಎಲ್ಲ.
ಹಾಂ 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 ಹಾಂ
ಈಗ ಭಾಳ ಉತ್ತಮವಾದಂಥ ಪಾರ್ಕ್ ಆಗಿದೆ. ನಮ್ಮ ಯೋಚನೆ ಏನು ಅಂದರೆ, ಸರ್ಕಾರನೇ ಎಲ್ಲನೂ ಮಾಡಲಿ ಅಂತ ನಿರೀಕ್ಷಣೆ ಮಾಡಬಾರ್ದು.
ಹ್ಞೂ ಹ್ಞೂ
ನಮ್ಮಲ್ಲೂ ನಾವು ಸ್ವಲ್ಪ ಪಾಯಿಂಟ್ ಒನ್ ಪರ್ಸೆಂಟ್ ಆದರೂ ಹಾಕೋಣ ಅಂತ ನಾವು ಸಮಾನ ಮನಸ್ಕರು ಒಂದು ಹದಿನೈದು ಜನ ಇದ್ವಿ.
ಹ್ಞೂ ಹ್ಞೂ
ನಾವೆಲ್ಲರೂ ಪ್ರಯತ್ನ ಪಡಲಾಗಿ ಇವತ್ತು ಒಂದು ಪಾರ್ಕು ಚೆನ್ನಾಗಾಗಿದೆ, ವಾಕ್ ಪಾತ್ ಆಗಿದೆ, ವಿವಿಧ ಸಂಘ ಸಂಸ್ಥೆಗಳೆಲ್ಲ ಸಹಾಯ ಮಾಡಿವೆ.
ಓಕೆ.
ಖುಷಿ ಆಗುತ್ತೆ.
ಹೌದು.
ಸಾಯಂಕಾಲ ಒಂದು ಇನ್ನೂರು ಮುನ್ನೂರು ಮಕ್ಕಳು ಆಟ ಆಡ್ತಾ ಇರೋದು ನೋಡಿದ್ರೆ ನಮಗೆ ಒಂದು ಸಂತೋಷ ಪಡ್ತೀವಿ.
ಹಾಂ ಸರ್.
ಆಮೇಲೆ ವಯಸ್ಸು ಮುದುಕರೆಲ್ಲ ಬಂದು ಬೆಂಚ್ ಹಾಕ್ಸಿದ್ದೀವಿ, ಅಲ್ಲಿ ಕುಂತ್ಕೊಳ್ತಾರೆ ಮರದ ನೆರಳಲ್ಲಿ.
ಹಾಂ
ಏಕೆಂದರೆ ಈಗಿನ ತಾಪ ತಾಪಮಾನ ಜಾಸ್ತಿ ಇರೋದ್ರಿಂದ ಮನೆಗಳಲ್ಲೇ ಇರೋಕ್ಕಾಗೋದಿಲ್ಲ, ಎಲ್ಲ ಕುಂತ್ಕೊಂಡು ಕಾಲ ಕಳೀತಾರೆ. ಅದು ನೋಡಿ ನಾವು ಆನಂದಿಸ್ತೀವಿ. ಒಟ್ಟಿನಲ್ಲಿ ಏನು ಅಂದರೆ, ಸಮಾಜಮುಖಿಯಾಗಿರಬೇಕು ಪ್ರತಿಯೊಬ್ಬ ಮನುಷ್ಯನು. ಅವನು ಶ್ರೀಮಂತ ಬಡವ ಅಂತಲ್ಲ, ಬಡವರು ಸಹ ಒಂದು ನೂರು ಇನ್ನೂರು ರೂಪಾಯಿ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಹಾಗೆ ನಾವು ಎಷ್ಟು ಆಕ್ಟಿವ್ ಆಗಿರ್ತೀವೋ ಅಷ್ಟು ಆರೋಗ್ಯ ಮತ್ತು ಮನೆಯಲ್ಲಿ ಉಳಿದವರೆಲ್ಲ ಫಾಲೋ ಮಾಡ್ತಾರೆ.
ಹಾಂ ಹಾಂ ಸರ್ ಓಕೆ. ಈಗ ಅಡಿಕೆ ಎಷ್ಟಿದೆ ಅರ್ಧ ಎಕರೆಯಲ್ಲಿ?
ಇಲ್ಲಿ ನಮ್ಮಲ್ಲಿ ಇನ್ನೂರ ಅರವತ್ತು ಮರ ಇದೆ ಅಡಿಕೆ.
ದಾಯ ಏನು ಕೊಟ್ಟಿದ್ದೀರಾ ಹೇಳಿ?
ಇಲ್ಲಿ ಹತ್ತಡಿ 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 ಅಡಿಕೆ ಇದೆ.
ಗಿಡದಿಂದ ಗಿಡಕ್ಕೆ ಹತ್ತಡಿ, ಸಾಲಿನ ಸಾಲಿಗೆ ಹತ್ತಡಿ.
ಹಾಂ, ಸಾಲಿನ ಸಾಲಿಗೆ.
ಹಾಂ ಹಾಂ.
ಮತ್ತು ಆ ನಾಲ್ಕು ಗಿಡದ ಅಡಿಕೆ ಗಿಡದ ಮಧ್ಯದಲ್ಲಿ ಒಂದು ಕಾಫಿ, ಒಂದು ಕಾಫಿ
ಒಂದು ಕಾಫಿ ಇದೆ. ಎಷ್ಟು ಕಾಫಿ ಕುಂತಿದೆ?
ಕಾಫಿ ಇನ್ನೂರಿಪ್ಪತ್ತು ಗಿಡ ಇದೆ, ಇನ್ನೂರಿಪ್ಪತ್ತು ಗಿಡ.
ಇನ್ನೂರಿಪ್ಪತ್ತು. ಓಕೆ.
ಮತ್ತು ಈ ಅರಳು ಗಿಡನೂ ನೆರಳು, ಈ ಮೆಣಸಿಗೆ ನೆರಳಾಗಲಿ ಅಡಿಕೆ ಮರಕ್ಕೆ ನೆರಳಾಗಲಿ ಅನ್ನೋ ದೃಷ್ಟಿಯಿಂದ ಕ್ಯಾಸ್ಟ್ರಾಯಿಲ್ ಸೀಡ್ ಹಾಕಿದ್ದೀವಿ.
ಹಾಂ ಹಾಂ. ಓಕೆ.
ಅದರಿಂದ ನಮಗೆ ಇಳುವರಿ ಬರ್ತದೆ.
ಈಗ ಹೆಂಗೆ ಮಾರಾಟ ಮಾಡ್ತೀರಾ ಸರ್ ಅದನ್ನ?
ಅದು ಈ ಗಾಣದವರೆಲ್ಲ ಬಂದು ತೊಗೊಂಡೋಗ್ತಾರೆ.
ಹಾಂ ಹಾಂ.
ಈಗ ಕಲ್ಲು ಮಣ್ಣಿಗೂ ಬೆಲೆ ಇರೋದ್ರಿಂದ ಏನು ಬೆಳೆದ್ರೂ ನಡೆಯುತ್ತೆ, ಬೆಳಿಬೇಕಷ್ಟೆ.
ಹೌದು. ಈಗ ನೀವು ಸುಮ್ಮನೆ ಸಾಲಲ್ಲಿ ಹಾಕಿರೋದು ಏನೋ ಬಾರ್ಡ್ರಲ್ಲಿ ಹಾಕಿರೋಂಥ ಅರಳು ಎಷ್ಟು ತನಕ ಕೊಡುತ್ತೆ ನಿಮಗೆ ವರ್ಷಕ್ಕೆ?
ಬಾರ್ಡ್ರಲ್ಲಿ ಹಾಕಿರೋದು ಅಷ್ಟೇ. ಈಗ ನಮಗೆ ಇನ್ನೊಂದು ತೋಟದಲ್ಲಿ ಎಲ್ಲ ಸೇರಿದ್ರೆ ಒಂದು ಏಳರಿಂದ ಎಂಟು ಕ್ವಿಂಟಾಲ್ ಬರ್ತದೆ.
ಹಾಂ,
ಏಳು ಸಾವಿರ ಎಂಟು ಸಾವಿರ ಡಿಪೆಂಡಿಂಗ್ ಅಪಾನ್ ಮಾರ್ಕೆಟು ಒಂದು ಕ್ವಿಂಟಾಲ್ಗೆ.
ಒಂದು ಕ್ವಿಂಟಾಲು. ಹಾಂ ಹಾಂ
ಆ ಥರ ನಮ್ಮ ಖರ್ಚು ವೆಚ್ಚಕ್ಕೆ ಸ್ವಲ್ಪ ಪರವಾಗಿಲ್ಲ, ಅನುಕೂಲ ಆಗ್ತದೆ, ಅನುಕೂಲ.
ಹಾಂ ಹಾಂ ಹಾಂ. ಓಕೆ.
ಹ್ಞೂ.
ಅಂದರೆ ಈ ತೋಟ ನೋಡಿದ್ರೆ ಬರೀ ಕಮರ್ಷಿಯಲ್ ಅಂತ ಅನ್ನಿಸ್ತಲ್ವ ನಿಮಗೆ? ಬರೀ ಅಡಿಕೆ,
ಈಗ ಈ ತೋಟ ನಾವು ಈಗ ರೈತ ಉಳಿ ಉಳು ಉಳು ಉಳ್ಕೋಬೇಕಾದ್ರೆ ಕಮರ್ಷಿಯಲ್ ಮಾಡಬೇಕು.
ಬರೀ ಕಾಫಿ. ಹಾಂ ಹಾಂ. ಅಲ್ಲ ಸರ್, ಈಗ ಈಗ ಬಂದಿರುವಂಥ ಬಿಸಿಲಲ್ಲಿ ಇದನ್ನೇ ಪುನಃ ರೈತ ನೆಟ್ರೆ ಕಾಪಾಡ್ಕೋತಾನ ಅಡಿಕೆನ ಅಂತ?
ಹ್ಞೂ. ಅದು ಅವರ ತಿಳುವಳಿಕೆ ಮಟ್ಟ, ನೀರಾವರಿ ಅನುಕೂಲ, ನೆರಳು.
ಹಾಂ ಹಾಂ. ಹೌದು.
ನನ್ನ ಹತ್ರ ಅಡಿಕೆ ನರ್ಸರಿ ಇದೆ, ಸುಮಾರು ಹತ್ತು ಸಾವಿರ ಮಾಡಿದ್ದೀನಿ.
ಹ್ಞೂ
ಅದರಲ್ಲಿ ಒಂದು ಆರು ಸಾವಿರ ಖರ್ಚಾಗಿದೆ.
ಹ್ಞೂ ಹ್ಞೂ
ಅವ್ರಿಗೆ ಹೇಳ್ತೀನಿ ನಾನು, ಈ ಬಿಸಿಲಲ್ಲಿ ನೆಡಬೇಡಿ, ಮೇ ಜೂನಲ್ಲಿ ನೆಡಿ. ಈಗ ನಾನು ಅರಳು ಬೀಜ ಕೊಡ್ತೀನಿ, ನೆಡಿ, ಅದು ಶೇಡ್ ಬರ್ತದೆ, ಆಗ ನೀವು ಜೂನಲ್ಲಿ ನೆಡಿ.
ಹ್ಞೂ ಹ್ಞೂ
ಬಾಳೆ ಹಾಕೋಬೋದು, ಬಾಳೆ ನೆಡಿ, ಅನುಕೂಲ ಆಗ್ತದೆ. ಬಿಸಿಲು ಮಾತ್ರ ನೆಡಬೇಡಿ ಈಗ ಅಂತ ಹೇಳ್ತೀನಿ.
ಹ್ಞೂ ಹ್ಞೂ.
ನೀರು ಅನುಕೂಲ ಇರೋರು ವರ್ಷ ಪೂರ್ತಿ ನೆಡ್ಬೋದು, ಏನು ತೊಂದರೆ ಇಲ್ಲ, ವರ್ಷ ಪೂರ್ತಿ ನೆಡ್ಬೋದು ನೀರು ನೀರು ಅನುಕೂಲ ಇದ್ದರೆ.
ಹೌದು. ಹ್ಞೂ ಹ್ಞೂ
ಈಗ ಆಲೇ ಮಳೆ ಕಡಿಮೆ ಆಗಲಾಗಿ ಎಷ್ಟೋ ಬೋರ್ವೆಲ್ಗಳೆಲ್ಲ ನಿಂತೋಗಿವೆ. ನೀವು ನೋಡ್ಕೊಂಡು ಮಾಡಿ ವ್ಯವಸಾಯನ, ತುಂಬ ಲಾಸ್ ಆಗಬೇಡಿ.
ಹ್ಞೂ ಹ್ಞೂ.
ಅಡಿಕೆ ನೀವು ಬೆಳಿಬೇಕು, ಫಸಲು ಬರ್ಬೇಕಾದ್ರೆ ನಂದು ಆ ತೋಟದಲ್ಲಿ ನಾಲ್ಕೂವರೆ ವರ್ಷಕ್ಕೆ ಫಸಲು ಬಂತು, ಬೆಳಿಬೋದು, ತೊಂದರೆ ಇಲ್ಲ. ಬಟ್ ಆ ಮಧ್ಯದಲ್ಲಿ ನನಗೆ ಒಂದು ಬಾಳೆಗೊನೆ ಹಾಕಿದ್ದೆ, ಇಪ್ಪತ್ತೈದರಿಂದ ಮೂವತ್ತು ಕೆ ಜಿ ಬಾಳೆಗೊನೆ.
ಓಕೆ.
ಅದು ಕಾವೆ ಕಾಲುವೆ ಸಿಲ್ಟೆಲ್ಲ ಹಾಕ್ಸಿದ್ದೆ ನಾನು.
ಹ್ಞೂ ಹ್ಞೂ.
ನಾನು ಟ್ರ್ಯಾಕ್ಟ್ರ್ ಹಾಕ್ಸಿದ್ದೆ ಒಂದೂವರೆ ಎಕರೆಗೆ, ಇದಕ್ಕೆ ನೂರು ಟ್ರ್ಯಾಕ್ಟ್ರ್ ಹಾಕ್ಸಿದ್ದೆ.
ಓಕೆ.
ಬಾಳೆಗೊನೆ ತುಂಬ ಚೆನ್ನಾಗಿ ಬಂದಿತ್ತು. ಆದರೆ ನಾನು ಅಮೆರಿಕಾದಲ್ಲಿದ್ದೆ ಆ ಸಮಯದಲ್ಲಿ, ಇದು ಭಯಂಕರ ಗಾಳಿ ಬೀಸಿ ಎಲ್ಲ ಮಲ್ಕೊಂಡ್ಬಿಡ್ತು.
ಹ್ಞೂ ಹ್ಞೂ
ಯಾರೋ ವಾಟ್ಸಪ್ಪಲ್ಲಿ ನಮ್ಮ ಕಡೆಯವ್ರು ಕಳಿಸಿದ್ರು, ಪ್ರಕೃತಿ ಅದೇನು ಮಾಡೋಕ್ಕಾಗೋದಿಲ್ಲ ಬಿಡಪ್ಪ ಅಂತ ಬಿಟ್ಟು ಅದು ಅದು ಅಲ್ಲೇ ಬೀಳಾಗಿ ಏನಾಯಿತು, ಅದೇ ಮಲ್ಚಿಂಗ್ ಆಯಿತು, ಮತ್ತು ಅದೇ ಗೆಜ್ಜಲು ತಿಂದು ಗೊಬ್ಬರ ಆಯಿತು.
ಹ್ಞೂ. ಹೌದು.
ರೈತನಿಗೆ ತಡ್ಕೊಳ್ಳೋ ಶಕ್ತಿನೂ ಬೇಕಾಗ್ತದೆ.
ಹ್ಞೂ
ಆಮೇಲೆ ಈ ಒಂದೇ ಸಾರಿಗೆ ಪ್ರತಿ ತಿಂಗಳು ದುಡ್ಡು ಬರ್ತದಲ್ಲ ಸಂಬಳ, ಆ ಥರ ನಾವು ಎಕ್ಸ್ಪೆಕ್ಟ್ ಮಾಡೋಂಗಿಲ್ಲ. ನಾಲ್ಕೈದು ವರ್ಷ ಬೇಕು, ತಾಳ್ಮೆ ಬೇಕು. ಹಂತ ಹಂತವಾಗಿ ಒಂದು ಅರ್ಧ ಎಕರೆ ಒಂದು ಎಕರೆ ಹಿಂಗೆ ಮಾಡ್ಕೊಂಡು ಹೋಗಬೇಕು.
ಹ್ಞೂ ಹ್ಞೂ
ಅದಕ್ಕೆ ತುಂಬ ದೊಡ್ಡ ಪ್ರಮಾಣದಲ್ಲಿ ಮಾಡೋಕ್ಕೆ ಹೋದರೆ ಕಷ್ಟ ಆಗ್ತದೆ. ಆಗ ಬರೀ ದೊಡ್ಡ ಪ್ರಮಾಣದಲ್ಲಿ ಮಾಡೋರು ಅಡಿಕೆ ತೆಂಗು ಮಾತ್ರ ಮಾಡಬೇಕು, ಉಳುಮೆ ಮಾಡೋದಕ್ಕೆ, ಗೊಬ್ಬರ ಹಾಕೋದಕ್ಕೆ ಅನುಕೂಲ.
ಹ್ಞೂ ಹ್ಞೂ ಹ್ಞೂ.
ಈ ಥರ ಎಲ್ಲ ಥರ ಏಲಕ್ಕಿ, ಕಾಫಿ, ಅಡಿಕೆ, ತೆಂಗು, ಮೆಣಸು ಇವೆಲ್ಲ ಮಾಡಬೇಕಾದ್ರೆ ಕಡಿಮೆ ಪ್ರಮಾಣದಲ್ಲಿ ಜಮೀನು ಸಾಕು. ಅಲ್ಲಿ ಅವೈಲಬಿಲಿಟಿ ಆಫ್ ಲೇಬರು ಅದನ್ನು ಯೋಚನೆ ಮಾಡಬೇಕು. ಕೆಲವು ಪಟ್ಟಣದ ಹತ್ರದಲ್ಲಿರೋರೆಲ್ಲ ಪ್ಯಾಂಟ್ ಹಾಕ್ಕೊಂಡು ಗಾರೆ ಕೆಲಸಕ್ಕೆ ಏಳ್ನೂರು ಎಂಟುನೂರು ಕೊಡ್ತಾರೆ, ಹೊರಟೋಗ್ತಾರೆ. ಅದು ಯೋಚನೆ ಮಾಡಬೇಕು ನಾವು, ಸುಮ್ಮನೆ ಮಾಡೋದು ಅಂತಲ್ಲ, ಯಾಕೆ ಕೈ ಸುಟ್ಕೋಬಾರ್ದು. ಆಮೇಲೆ ಮಧ್ಯದಲ್ಲಿ ತರಕಾರಿಗಳು ಎಲ್ಲ ಬೆಳ್ಕೊಬೋದು. ನಾಲ್ಕೈದು ವರ್ಷ ಏನು ತೊಂದರೆ ಇಲ್ಲ. ಗಿಡ ಪಾಡಿಗೆ ಗಿಡ ಬೆಳೆಯುತ್ತೆ, ನಮ್ಮ ಪಾಡಿಗೆ ನಾವು ಇತರೆ ಬೆಳೆಗಳನ್ನು ಬೆಳ್ಕೊಬೋದು.
ಹ್ಞೂ ಹ್ಞೂ ಓಕೆ.
ಸಾಮಾನ್ಯವಾಗಿ ಒಂಬತ್ತಡಿ ಹತ್ತಡಿ ಇದ್ದರೆ ಒಳಗಡೆ ತರಕಾರಿ ಗಿಡಗಳು, ಹಣ್ಣು ಹಂಪಲ ಇವೆಲ್ಲ ಬೇಕಾದಷ್ಟು ಬೆಳ್ಕೊಬೋದು.
ಹಾಂ.
ಎಂಟಡಿಗೆ ಕಡಿಮೆ ಹಾಕ್ಬೇಡಿ ಯಾರೂ.
ಹ್ಞೂ ಹ್ಞೂ
ಅದು ತುಂಬ ಹತ್ತಿರ ಆದರೆ ಬೇರೆ ಬೆಳೆಗಳು ಬೆಳೆಯೋಕ್ಕಾಗೋದಿಲ್ಲ.
ಓಕೆ. ಎಷ್ಟು ವರ್ಷದ ಅಡಿಕೆ ತೋಟ ಇದು?
ಇದು ಹತ್ತು ವರ್ಷದ್ದು.
ಹತ್ತು ವರ್ಷದ ಅಡಿಕೆ ತೋಟ ಇದು.
ಹ್ಞೂ ಇದರಲ್ಲಿ ಐ ಅರ್ಧ ಎಕರೆ ನನಗೆ ಐವತ್ತು ಕ್ವಿಂಟಲ್ ಅಡಿಕೆ ಬರ್ತದೆ ಪ್ರತಿ ವರ್ಷ, ನಲ್ವತ್ತೈದರಿಂದ ಐವತ್ತು ಅಥವಾ ಸ್ವಲ್ಪ ಜಾಸ್ತಿ ಆ ಕಡೆ ಈ ಕಡೆ.
ಹ್ಞೂ ಹ್ಞೂ
ಆರು ಸಾವಿರ ರೂಪಾಯಿ ಇದೆ ರೇಟು. ಸೊ ಒಳ್ಳೆಯ ಆದಾಯ ಬರ್ತದೆ.
ಹ್ಞೂ ಹ್ಞೂ
ಹಾಗೆಯೇ ಮೆಣಸು ಅಷ್ಟೇ, ನಾನು ಹೋದ ಸರಿ ಮೆಣಸನ್ನೇ ಎರಡು ಲಕ್ಷ ರೂಪಾಯಿ ಕೊಟ್ಬಿಟ್ಟಿದ್ದೆ.
ಎಷ್ಟು ಮೆಣಸು ಬಳ್ಳಿ ಇದ್ದಾವೆ?
ಮೆಣಸು ಈಗ ಈಗ ಕಡಿಮೆ ಆಗಿವೆ, ಹೊರಟೋಗಿದೆ ರೋಗ ಆಗಿ. ಆ ತೋಟದಲ್ಲಿ ಈ ತೋಟದಲ್ಲೆಲ್ಲ ಸೇರಿ ತುಂಬ ಬಳ್ಳಿಗಳಿದ್ದು.
ಹಾಂ ಹಾಂ
ಆಗ ಅವರೇ ನೋಡಿ ಎರಡು ಲಕ್ಷಕ್ಕೆ ಕೇಳಿದ್ರು, ಸರ್ ಒಳ್ಳೆ ಆದಾಯ ಆಯಿತು ಅಂತ ಹೇಳಿದ್ರು. ರೇಟು ಸಿಕ್ತು ಸರಿ ಏಳ್ನೂರು ರೂಪಾಯಿ ತನಕ.
ಓಕೆ.
ಈ ಸಾರಿ ಸುಮಾರು ಗಿಡಗಳು ಹೊರಟೋಗಿವೆ. ಈಗ ನಾನು ಆಲೇ ಕಾಲುವೆ ಟ್ರೆಂಚ್ ಎಲ್ಲ ತೆಗೆಸಿ ಹೊಸ ರೀತಿ ಹೊಸ ಗಿಡಗಳು ನೆಟ್ಟಿದ್ದೀನಿ, ಮತ್ತು ನೆರಳು ಮಾಡಿದ್ದೀನಿ.
ಹ್ಞೂ ಹ್ಞೂ
ನೆರಳು ಎಲ್ಲ ಬೆಳೀತಾ ಬರ್ತಾಯಿವೆ. ಒಂದು ಒಂದೇನು ಅಂದರೆ ಎರಡು ಎಕರೆನಲ್ಲಿ ಅಲ್ಲಂತೆ ಅಲ್ಲಿ ಒಂದು ಎಕರೆ ಹದಿನೈದು ಕುಂಟೆ, ಇಲ್ಲಿ ಅರ್ಧ ಎಕರೆ, ಹೆಚ್ಚು ಕಮ್ಮಿ ಎರಡು ಎಕರೆ ಅಂದ್ಕೊಳ್ಳೋಣ. ಎರಡು ಎಕರೆನಲ್ಲಿ ಅಡಿಕೆನಲ್ಲಿ ಅಲ್ಲಿ ಒಂದು ಹದಿನೈದು ಕ್ವಿಂಟಲ್ ಆಯಿತು, ಇಲ್ಲಿ ಐವತ್ತು ಕ್ವಿಂಟಲ್ ಆಯಿತು. ಮತ್ತು ಈ ಮೆಣಸು ಎರಡು ಲಕ್ಷ ಕೊಟ್ಟಿದ್ದೆ. ಈ ಸರಿ ಬರೀ ಅಡಿಕೆ ಇದು ತೆಂಗಲ್ಲಿ ಎಳ್ನೀರು ಕಾಯಿಗೆ ಎರಡು ಲಕ್ಷ ರೂಪಾಯಿ ಕೊಟ್ಬಿಟ್ಟಿದ್ದೀನಿ, ಹದಿಮೂರು ತಿಂಗಳಿಗೆ ಕೊಟ್ಬಿಟ್ಟಿದ್ದೀನಿ. ಸೊ ಕಣ್ಣಂಗೆ ಹೆಚ್ಚು ಕಮ್ಮಿ ನಾ ಐದಾರು ಲಕ್ಷ ರೂಪಾಯಿ ಸಿಕ್ತು. ಇನ್ನು ಮೆಣಸಲ್ಲಿ ಸಿಗುತ್ತೆ, ಆಮೇಲೆ ಏಲಕ್ಕಿ ಕಾಯಿ, ಕಾಫಿ ಎಲ್ಲ ಸಿಗುತ್ತೆ. ಹೆಚ್ಚು ಕಮ್ಮಿ ಎಂಟರಿಂದ ಹತ್ತು ಲಕ್ಷ ರೂಪಾಯಿ ಖರ್ಚು ಸಿಗುತ್ತೆ. ಅದರಲ್ಲಿ ಒಂದು ನಾಲ್ಕು ಲಕ್ಷ ಖರ್ಚು ಮಾಡಬೇಕು. ಖರ್ಚು ಮಾಡದೇ ಹೋದ್ರೆ ಯಾವುದೂ ಬರೋದಿಲ್ಲ.
ಹ್ಞೂ ಹ್ಞೂ
ಒಟ್ಟಿನಲ್ಲಿ ಏನು ಅಂದರೆ ಅಪಾರವಾಗಿ ಹಳೆ ಗಾದೆ ಇದೆಯಲ್ಲ, ಆಳವ ಆಳವಾಗಿ ಉಳು ಅಗಲವಾಗಿ ಉಳೋದ್ಕಿಂತ ಅಂತ ಹೇಳ್ತಾರಲ್ಲ, ಅದು ನಿಜ. ನಾವು ಭಾಳ ಇಂಟ್ರೆಸ್ಟು ಎಳೆ ಮಕ್ಕಳನ್ನ ಹೇಗೆ ಆರೈಕೆ ಮಾಡ್ತೀವಿ, ಆರು ವರ್ಷ ನಾವು ಮಕ್ಕಳನ್ನ ಕಾಪಾಡಿದ್ರೆ ಅರವತ್ತು ವರ್ಷ ರೋಗ ಬರೋದಿಲ್ಲ ಅಂತ, ಆ ಥರ ನಾವು ತೋಟದಲ್ಲಿ ನೋಡಬೇಕು.
ಓಕೆ.
ಪ್ರತಿಯೊಂದು ಗಿಡನೂ ಪರಿಚಯ ಇರಬೇಕು ನಮಗೆ. ಎರಡನೇದು, ತೋಟಗಾರಿಕೆ ಬೆಳೆನಲ್ಲಂತೂ ಲಾಸ್ ಇಲ್ಲ.
ಹ್ಞೂ ಹ್ಞೂ
ಮಾಡಬೇಕು, ಆಸಕ್ತಿಯಿಂದ ಮಾಡಬೇಕು. ನಮ್ಮ ಆರೋಗ್ಯ ಸುಧಾರಿಸ್ತದೆ, ನಮ್ಮ ಜೋಬು ತುಂಬ್ತದೆ. ಸಾಮಾನ್ಯ ಸಾವಯವ ಗೊಬ್ಬರ ಜಾಸ್ತಿ ಉಪಯೋಗಿಸ್ಬೇಕು.
ಓಕೆ.
ನಾನು ಸಿಟಿ ಕಾಂಪೋಸ್ಟ್ ಉಪಯೋಗಿಸ್ತಿರ್ತಿದ್ದೆ.
ಹಾಂ ಹಾಂ
ಆಮೇಲೆ ಈ ತ್ಯಾಜ್ಯಗಳೆಲ್ಲ ಇಲ್ಲೇ ಇರ್ತವೆ. ಒಂದೊಂದು ಸರಿ ಕೊಟ್ಟಿಗೆ ಗೊಬ್ಬರ ಎಲ್ಲ ಹಾಕ್ತಾಯಿದ್ವಿ. ಈಗ ಈ ಸರಿ ನಿಲ್ಲಿಸಿದ್ದಾರೆ ನಮ್ಮ ಕೆಲಸದವರೆಲ್ಲ, ಅಯ್ಯೋ ಇರೋ ಗೊಬ್ಬರವೇ ಸಾಕು ಬೇಡಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಏನೂ ಆಗ್ತಾಯಿಲ್ಲ.
ಹ್ಞೂ ಹ್ಞೂ
ಅಪರೂಪದಂಗೆ ಒಂದೊಂದು ಸರಿ ಕೆಮಿಕಲ್ಲು ಮೆನ್ಯೂರು ಉಪಯೋಗಿಸ್ತೀನಿ ನಾನು.
ಉಪಯೋಗಿಸ್ತೀರಾ?
ಭಾಳ ಕಡಿಮೆ.
ಹಾಂ ಹಾಂ
ಯಾಕೆ ಅಂದರೆ ಕಾಫಿ ಬೀಜ ದಪ್ಪ ಬರಬೇಕು,
ಹಾಂ ಅದೇ ಸರ್ ನಾನು ಹೇಳಿದ್ದು, ಅದೇ ಕಮರ್ಷಿಯಲ್ ಆದರೆ ಸ್ವಲ್ಪ ಕೆಮಿಕಲ್ ಯೂಸ್ ಮಾಡೇ ಮಾಡಬೇಕಾಗತ್ತೆ ಅಂತ.
ಮಾಡಬೇಕಾಗತ್ತೆ.
ಹಾಂ
ಅವ್ರು ನಮ್ಮ ಇಲಾಖೆಯವರು ಹಾರ್ಟಿಕಲ್ಚರು ಅಗ್ರಿಕಲ್ಚರ್ನವರು ಗ್ರ್ಯಾಜುಯಲಾಗಿ ಬಿಟ್ಬಿಡಿ,
ಹ್ಞೂ ಹ್ಞೂ ಹ್ಞೂ
ಅಲ್ಲಿವರೆಗೆ ನೀವು ಸ್ವಲ್ಪ ಅಲ್ಲಿ ಆ ತ್ಯಾಜ್ಯದ ಇದೆಲ್ಲನೂ ಉಪಯೋಗಿಸ್ಕೊಳ್ಳೋವರೆಗೆ ನೀವು ಮಾಡಿ, ಸ್ವಲ್ಪ ಸ್ವಲ್ಪ ಹಾಕಿ, ಸಾಂಬಾರಿಗೆ ಉಪ್ಪು ಹಾಕ್ತೀವಲ್ಲ ಆ ಥರ.
ಹ್ಞೂ ಹ್ಞೂ ಓಕೆ. ಹಾಂ ಹಾಂ ಹಾಂ
ಆಮೇಲೆ ನೀವು ಗ್ರ್ಯಾಜುಯಲಾಗಿ ಬಿಟ್ಬಿಡಿ.
ಈ ಇಲಾಖೆಯವರಾ ಅವ್ರು ಅಂತಾರೆ ಬಿಡಿ ಕೆಮಿಕಲ್ ಕೊಡಿ, ಅದು ಕೊಡಿ ಇದು ಕೊಡಿ, ಅವ್ರು ಅಂದೇ ಇದ್ದರೆ ಅವ್ರಿಗೆ ಸಮಾಧಾನನೇ ಇರಲ್ಲ.
ಹ್ಞೂ ಹಾಂ
ಸರಿ ಸರ್, ಮತ್ತು ಇದು ಮೋನೋಕ್ರಾಪ್ ಥರನೇ ಕಾಣ್ತಿದೆ ಸರ್, ಇನ್ನೂ ಸಮಗ್ರವಾಗಿ ಇನ್ನೂ ಏನೋ ಇಂಟರ್ಗ್ರೇಟೆಡ್ ಬೇಕಿತ್ತು ಒಳಗಡೆ ಇನ್ನೂ ಜಾಸ್ತಿ ಅಂತ ಅನ್ಸಲ್ವಾ?
ಇನ್ನೂ
ಈಗ ಬರೀ ಕಾಫಿ ಇದೆ, ಅಡಿಕೆ ಇದೆ, ಅದ್ರ ಮಧ್ಯೆ ಎಲ್ಲೋ ಒಂದು ಬಾಳೆ ಇದೆ, ತಪ್ಪಿದ್ರೆ ಮೆಣಸಿದೆ.
ಮೆಣಸಿದೆ. ಹ್ಞೂ
ಇನ್ನೂ ಬೇಕಿತ್ತು ನಮ್ಮ ತೋಟಕ್ಕೆ, ಇಂಟರ್ಗ್ರೇಟೆಡ್ ಆಗಿದ್ದಿದ್ರೆ ಕೆಮಿಕಲ್ ನಾನು ಕೊಡೋ ಅವಶ್ಯಕತೆ ಇಲ್ಲ ಅಂತ ನಿಮ್ಗೆ ಅನಿಸ್ಲಿಲ್ವಾ?
ಅದು ಯೋಚನೆ ಮಾಡ್ತಾಯಿದ್ದೀನಿ, ಏಲಕ್ಕಿ ಹಾಕ್ಬೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ.
ಹಾಂ ಹಾಂ
ಆ ತೋಟದಲ್ಲಿ ಏಲಕ್ಕಿ ಹಾಕಿದ್ದೀನಿ, ಅದರಲ್ಲಿ ಅನುಭವ ಆದಮೇಲೆ ಎರಡು ಅಡಿಕೆ ಮರದ ಮಧ್ಯದಲ್ಲಿ ಒಂದು ಏಲಕ್ಕಿ ಹಾಕ್ಬೋದಾ ಅಂತ ಯೋಚನೆ ಮಾಡ್ತಾಯಿದ್ದೀನಿ.
ಓಕೆ. ಹಾಂ ಸರ್ ಹಾಂ ಸರ್.
ಹಾಂ, ಅಲ್ಲಿಗೆ ಖಾಲಿ ಜಾಗನೇ ಉಳಿಯೋದಿಲ್ಲ,
ಹ್ಞೂ ಹ್ಞೂ ಓ Okay sir okay.
ಖಾಲಿ ಜಾಗನೇ ಉಳಿಯೋದಿಲ್ಲ. ಅದು ಒಟ್ಟಿನಲ್ಲಿ ತೋಟಗಾರಿಕೆ ಬೆಳೆಯಿಂದ ಒಳ್ಳೆಯ ಆದಾಯ ಇದೆ.
ಹ್ಞೂ ಹ್ಞೂ
ಭಾಳ ಪ್ರೀತಿಯಿಂದ ನಾವು ಎಳೆ ಮಕ್ಕಳನ್ನ ಎಷ್ಟು ಪ್ರೀತಿಯಿಂದ ನೋಡ್ಕೊಳ್ತೀವಿ, ಆರೈಕೆ ಮಾಡ್ತೀವಿ, ಆ ಥರ ಮಾಡಿದ್ರೆ ತೋಟದಲ್ಲಿ ಒಳ್ಳೆಯ ಲಾಭ ಇದೆ.
ಹ್ಞೂ ಹ್ಞೂ ಓಕೆ okay sir, thank you. ನೀವು ಕೂಡ ಆದಷ್ಟು ಕಡಿಮೆ ಕೆಮಿಕಲ್ನ ಯೂಸ್ ಮಾಡ್ತಾಯಿದ್ದೀನಿ ಅಂತಂದ್ರಿ, ಅದನ್ನು ಬಿಟ್ಬಿಡಿ, ಅದಕ್ಕಾಗೋಷ್ಟು ಖರ್ಚು ಮಿಕ್ಕೊಳ್ಳುತ್ತೆ, ಅದರ ಲಾಭ ಇಲ್ಲೇ ಬರುತ್ತೆ.
ಹ್ಞೂ ಹೌದು ಹೌದು ಹೌದು, ಅದು ಆ ದಿಕ್ಕಿನಲ್ಲಿ ಯೋಚನೆ ಮಾಡ್ತಾಯಿದ್ದೀನಿ.
ಹಾಗಾಗಿ ಸ್ವಲ್ಪ ಕೆಮಿಕಲ್ನ ಪ್ರಮೋಟ್ ಮಾಡೋದು ಬೇರೆ ರೈತರಿಗೂ ಹಾಕಬೇಡಿ ಅಂತ ಹೇಳೋದು ಸ್ವಲ್ಪ ನೀವು ಜಾಗೃತಿ ಮೂಡಿಸಿ.
ಹೌದೌದು ಹೌದು. ಇಲ್ಲ, ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ದನಿನ ಗಂಜಲ, ಕಷಾಯ, ಜೀವಾಮೃತ ಇವುಗಳ ಮೇಲೆ ಡಿಪೆಂಡ್ ಆಗ್ತಾಯಿದ್ದೀನಿ.
ಧನ್ಯವಾದಗಳು. ಹ್ಞೂ ಹ್ಞೂ
ಹಂತ ಹಂತವಾಗಿ ಅದು ಬಿಟ್ಟೇ ಬಿಡ್ತೀನಿ ನಾನು.
ಹಾಂ ಸರ್, thank you sir, thank you.
ಹಾಂ, ಹಾಗೆ. ಹಾಂ.